ಹಲೋ ನಮಸ್ತೆ, ನಾನು ಶಿಲ್ಪಾ ಸುನಿಲ್. ಬನ್ನಿ, ಇವತ್ತು ನಾನು ನಿಮಗೊಂದು ರೆಸಿಪಿ ತೋರಿಸ್ತಾ ಇದ್ದೀನಿ. ಅದು ಸೌತೆಕಾಯಿ ಬಜ್ಜಿ ಅಂತ. ಒಂದು ಸೌತೆಕಾಯಿ ಇದ್ದರೆ ಮನೆಯಲ್ಲಿ ಇದು ಬಜ್ಜಿ ಮಾಡ್ಬೋದು. ಯಾವುದೇ ರೀತಿಯಂತಹ ತರಕಾರಿ ಮನೇಲಿ ಏನಾದರೂ ಇರಲಿಲ್ಲ ಅಂದರೆ ಈ ರೀತಿ ಟ್ರೈ ಮಾಡ್ಬೋದು. ಇದು ಮುದ್ದೆಗೂ ಚೆನ್ನಾಗಿ ಅನಿಸುತ್ತೆ, ಹಾಗೆ ರೈಸಿಗೂ ಚೆನ್ನಾಗಾಗುತ್ತೆ. ಈಸಿಯಾಗಿದೆ, ಕ್ವಿಕ್ಕಾಗಿ ಮಾಡ್ಬೋದು, ಹಾಗೆ ತುಂಬ ಟೇಸ್ಟಿಯಾಗೂ ಇರುತ್ತೆ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಅದಕ್ಕಿಂತ ಮುಂಚೆ ನಾನು ಈ ಸೌತೆಕಾಯಿ ಬಗ್ಗೆ ಸ್ವಲ್ಪ ಹೇಳ್ತಿದ್ದೀನಿ. ಈ ಸೌತೆಕಾಯಲ್ಲಿ ವಿಟಮಿನ್ ಸಿ ಇದೆ. ಆದಷ್ಟು ಜಾಸ್ತಿ ನಾವು ಸೌತೆಕಾಯಿ ಯೂಸ್ ಮಾಡ್ತಿದ್ರೆ ನಮ್ಮದು ಬ್ಲಡ್ ಪ್ರೆಷರ್ ಏನಾದ್ರು ಇದ್ದರೆ ಕಡಿಮೆ ಆಗುತ್ತೆ, ಹಾಗೆ ಶುಗರ್ನು ಕಂಟ್ರೋಲ್ ಮಾಡುತ್ತೆ ಇದು. ಹಾಗೆ ನಮ್ಮ ಸ್ಕಿನ್ನಿಗೆ ಇದು ತುಂಬ ಒಳ್ಳೇದಿದು. ಸೌತೆಕಾಯಿ ಯೂಸ್ ಮಾಡ್ತಿದ್ರೆ ನಮ್ಮ ಸ್ಕಿನ್ ಗ್ಲೋ ಆಗಿರುತ್ತೆ, ಹಾಗೆ ಕಣ್ಣಿಗೂ ಅಷ್ಟೇ ತಂಪಾಗಿರುತ್ತೆ ಜಾಸ್ತಿ ಸೌತೆಕಾಯಿ ಯೂಸ್ ಮಾಡ್ತಾಯಿದ್ರೆ. ಈ ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ಸೌತೆಕಾಯಿನ ಚಳಿ ಅನಿಸುತ್ತೆ ಅಂತ ಜಾಸ್ತಿ ಯಾರೂ ಯೂಸ್ ಮಾಡಲ್ಲ, ಆದರೆ ನಾವು ಯೂಸ್ ಮಾಡಲೇಬೇಕು. ಯಾಕಂದರೆ ನಮ್ಮ ಬಾಡಿಗೆ ನೀರಿನ ಅವಶ್ಯಕತೆ ತುಂಬ ಇರುತ್ತೆ ಅಲ್ವಾ. ಈ ರೀತಿಯಾಗಿ ಅದರ ಅದರಲ್ಲಿರುವಂತಹ ನೀರಿನ ಅಂಶ ನಮ್ಮ ಬಾಡಿಯಲ್ಲಿ ಸೇರುತ್ತೆ. ಅದಕ್ಕೆ ನಾವು ಸೌತೆಕಾಯಿನ ಯೂಸ್ ಮಾಡ್ಬೋದು. ಹಾಗೆ ತಿನ್ನೋದಕ್ಕಿಂತ ಈ ಥರ ಏನಾದರೂ ಮಾಡ್ಕೊಂಡು ತಿಂದರೆ ಇನ್ನೂ ಟೇಸ್ಟಿಯಾಗಿರುತ್ತೆ. ಸ್ವಲ್ಪ ಜನ ಇದಕ್ಕೆ ಮೊಸರು ಹಾಕಿನೂ ಮಾಡ್ತಾರೆ, ಆದರೆ ನಾನು ಇಲ್ಲಿ ಮೊಸರು ಹಾಕ್ತಿಲ್ಲ, ಹಾಗೆ ಮಾಡ್ತಾಯಿದ್ದೀನಿ. ನೋಡೋಣ ಬನ್ನಿ ಹೇಗೆ ಮಾಡೋದು ಅಂತ. ಓಕೆ, ಇವಾಗ ಸ್ಟಾರ್ಟ್ ಮಾಡೋಣ ನೋಡಿ. ಒಂದು ದೊಡ್ಡ ಸೌತೆಕಾಯಿನ ನಾನು ತುರ್ಕೊಂಡಿದ್ದೀನಿ, ಹಿಂಗೆ ದೊಡ್ಡ ಸೌತೆಕಾಯಿ ತೊಗೊಂಡಿದ್ದೀನಿ. ಹಾಗೆ ಎರಡು ಸ್ಪೂನ್ ಕಡಲೆ, ಒಂದು ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಕಾಯಿ, ಹಾಗೆ ಒಂದು ಸ್ಪೂನ್ ಜೀರಿಗೆ, ಒಂದು ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವು, ಸೌತೆಕಾಯಿ ಇಷ್ಟು ತಗೋಬೇಕು ನೋಡಿ ಐಟಮ್ಸ್ ಎಲ್ಲ. ಇದು ಕ್ವಾಂಟಿಟಿ ನಿಮ್ಗೆ ಎಷ್ಟು, ನಾನಿಲ್ಲಿ ಮಾಡ್ತಿರೋದು ಒಂದು ನಾಲ್ಕು ಜನಕ್ಕೆ ಆಗುತ್ತೆ. ನೀವು ಕ್ವಾಂಟಿಟಿ ನೋಡಿ ಮಾಡ್ಕೊಳ್ಳಿ. ಈ ಥರ ಸೌತೆಕಾಯಿನ ಫಸ್ಟು ತುರ್ಕೊಂಬಿಡೋಣ, ಒಂದು ದೊಡ್ಡ ಸೌತೆಕಾಯಿನ. ನೋಡಿ, ಇಷ್ಟ ಆಯಿತು ಸೌತೆಕಾಯಿ. ಒಂದು ಸೌತೆಕಾಯಿ ತುರ್ಕೊಂಡಿದ್ದೀನಿ. ನಾನು ಹಸಿದು ಮಾಡ್ತಾಯಿದ್ದೀನಿ, ಇದನ್ನು ಒಗ್ಗರಣೆನೂ ಹಾಕೋತಾರೆ, ನಾನು ಹಸಿದೆ ಹಾಗೆ ಮಾಡ್ತಿದ್ದೀನಿ ನೋಡಿ. ಈಗ ಮಿಕ್ಸರ್ ಜಾರಿಗೆ ಈಗೆಲ್ಲ ಐಟಮ್ಸ್ ಎಲ್ಲ ಹೇಳಿದ್ನಲ್ಲ ಅದನ್ನೆಲ್ಲ ಹಾಕೋಬೇಕು ನೋಡು. ಕಡಲೆ ಒಂದೆರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ, ಕೊತ್ತಂಬರಿ ಒಂದು ಸ್ವಲ್ಪ, ಹಾಗೆ ಕಾಯಿ ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಕರಿಬೇವು ಒಂದು ಸ್ವಲ್ಪ, ಬೆಳ್ಳುಳ್ಳಿ ಒಂದು, ಹಾಗೆ ಜೀರಿಗೆ ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ.
ಖಾರದ ಪುಡಿ ಒಂದು ಅರ್ಧ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇದು ಖಾರ ಜಾಸ್ತಿ ಇದೆ, ನೋಡಿ ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಅದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ಈ ಥರ ತರಿ ತರಿಯಾಗಿ ಮಿಕ್ಸಿ ಆಗುತ್ತಲ್ಲ, ಆವಾಗ ಈ ಸೌತೆಕಾಯಿ ತುರ್ಕೊಂಡಿರ್ತೀವಲ್ಲ ಅದನ್ನು ಹಾಕೋಬೇಕು. ಸೌತೆಕಾಯಿ ಹಾಕ್ಕೊಂಡು ಜಾಸ್ತಿ ಗ್ರೈಂಡ್ ಮಾಡ್ಕೊಳಕ್ಕೆ ಹೋಗಬಾರ್ದು, ಒಂದೇ ಸಲ ಮಾಡಬೇಕು. ಒಂದು ಸಲ ಮಾಡಿದ್ರೆ ಅದು ಮಿಕ್ಸ್ ಆಗೋಷ್ಟು ಒಂದು ಸಲ ಮಾಡಿದರೆ ಸಾಕು. ಸ್ವಲ್ಪ ನೀರು ಹಾಕೋತಾ ಇದ್ದೀನಿ ನಾನು. ನೋಡಿ, ಈ ಥರ ಆದರೆ ಸಾಕು, ಫುಲ್ ಪೇಸ್ಟ್ ಥರ ಮಾಡ್ಕೋಬೇಡಿ. ಅದನ್ನು ಒಂದು ಪಾತ್ರೆಯಲ್ಲಿ ಹಾಕೋತಾ ಇದ್ದೀನಿ ನಾನು, ಚಿಕ್ಕ ಪಾತ್ರೆಯಲ್ಲಿ. ಇದಕ್ಕೆ ಎಷ್ಟು ತಿಕ್ನೆಸ್ ಬೇಕೋ ಅಷ್ಟು ನೀರು ಹಾಕ್ಕೊಳ್ಳೋಣ. ನಾನಿಲ್ಲಿ ಒಂದೆರಡು ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ. ನೋಡಿ, ಈ ಥರ ಕಲಿಸ್ಕೋತಾ ನೋಡಿ, ನೀವು ನೋಡ್ ನೋಡ್ಕೋತಾ ಹಾಕಿ ನೀರನ್ನ. ಇದು ಮುದ್ದೆಗಂತೂ ತುಂಬ ಚೆನ್ನಾಗಿರುತ್ತೆ ರೀ, ಬೇಗನೂ ಆಗುತ್ತೆ. ತರಕಾರಿ ಇಲ್ಲ ಅಂದ್ಬಿಟ್ರೆ ಇದನ್ನು ಬೇಗ ರೆಡಿ ಮಾಡ್ಕೋಬೋದು ಕ್ವಿಕ್ಕಾಗಿ. ತುಂಬ ಚೆನ್ನಾಗಿ ಅನಿಸುತ್ತೆ ಮಧ್ಯಾಹ್ನ ಟೈಮಲ್ಲೆಲ್ಲ ತಿನ್ನೋಕ್ಕೆ. ಬಿಸಿ ಬಿಸಿ ಮುದ್ದೆ ಇದು ಎಲ್ಲ ಚೆನ್ನಾಗಿರುತ್ತೆ. ಈ ಚಳಿಗಾಲ ಅಲ್ವಾ, ಬಿಸಿ ಬಿಸಿ ಮುದ್ದೆಗೂ ಈ ಸಾಂಬಾರಿಗೂ ಸೂಪರ್ ಆಗುತ್ತೆ. ನೋಡಿ, ಈ ಥರ ಇಷ್ಟು ಇಷ್ಟು ತಿಕ್ನೆಸ್ ಇದ್ದರೆ ಸಾಕು. ನೋಡಿ ಎಷ್ಟು ಚೆನ್ನಾಗಿದೆ. ನೀವು ಬೇಕಿದ್ರೆ ಖಾರದ ಪುಡಿ ಬದಲು ಈ ಒಣಮೆಣ್ಸಿಕಾಯಿನ ಹುರಿದು ಮಿಕ್ಸಿ ಮಾಡ್ಕೋಬೋದು. ಇದಕ್ಕೆ ಕೆಲವರು ಮೊಸರು ಹಾಕ್ಕೊಂಡು ಕಲಿಸ್ಕೋತಾರೆ. ನಾನು ಮೊಸರು ಹಾಕ್ತಿಲ್ಲ, ಹಾಗೆ ಮಾಡ್ತಾಯಿದ್ದೀನಿ ನೋಡಿ. ಇದನ್ನು ಈ ರೀತಿಯಾಗೂ ಊಟ ಮಾಡ್ಬೋದು. ಹಾಗೆ ಇದಕ್ಕೆ ಒಗ್ಗರಣೆನೂ ಹಾಕ್ಕೋಬೋದು. ಸಾಸಿವೆ, ಜೀರಿಗೆ, ಕರಿಬೇವು ಈ ಥರ ಹಾಕ್ಕೊಂಡು ಒಗ್ಗರಣೆ ಹಾಕ್ಕೊಂಡ್ರೆ ಅದನ್ನು ಒಂಥರ ಟೇಸ್ಟು ಚೆನ್ನಾಗಿರುತ್ತೆ. ನನಗೆ ಈ ಥರನೇ ಇಷ್ಟ, ಅದಕ್ಕೆ ಈ ಥರನೇ ಮಾಡಿದ್ದೀನಿ ನೋಡಿ. ಇದಕ್ಕೆ ಗ್ಯಾಸು ಬೇಡ, ಸ್ಟೌವು ಬೇಡ, ಒಲೆನೇ ಹಚ್ಚಲಿಲ್ದಂಗೆ ಒಂದು ಸಾಂಬಾರು ಹೇಳ್ಕೊಟ್ಟಿದ್ದೀನಿ. ಸಾಂಬಾರು ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನನ್ನ ವಿಡಿಯೋ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching friends. ಹೀಗೆ ಸಪೋರ್ಟ್ ಮಾಡ್ತೀರಿ.